ಕಾರ್ಯಕ್ರಮ ಇದೆ, ಬರಲೇಬೇಕಂತ. ನಾನು ದೆಹಲಿಯಲ್ಲಿ ಅಧಿವೇಶನದಲ್ಲಿದ್ದೆ, ಆದರೂ ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತ ನಾನು ನಿನ್ನೆ ರಾತ್ರಿ ಬಂದು ಬಂದೆ. ಏನಕ್ಕೆ ಒಂದು ಅಭಿಮಾನ, ಒಂದು ಪ್ರೀತಿ ಅಂತ ಹೇಳಿದ್ರೆ, ನಾನು ಇವತ್ತು ನಿಮ್ಮ ಮುಂದೆ ಸಂಸದನಾಗಿ ಒಬ್ಬ ವ್ಯಕ್ತಿಯಾಗಿ ಬಂದು ನಿಂತಿದ್ದೀನಿ ಅಂತ ಹೇಳಿದ್ರೆ, ಅದಕ್ಕೆ ನಮ್ಮ ಒಂದು ಏನು ಆ, ನಮ್ಮ ಕ- ಕ್ರೈಸ್ತ ಶಾಲೆಯಲ್ಲಿ ಓದಿದ್ದಕ್ಕೆ ನಾನು ಇವತ್ತು ಆ, ನಿಮ್ಮ ಮುಂದೆ ಬಂದು ನಿಂತಿರೋಕ್ಕೆ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ನಾವು ಚಿಕ್ಕದ್ರಿಂದನೂ, ನಾನು ಎಲ್ ಕೆ ಜಿಯಿಂದನೂ ನಾನು ಸೆಂಟ್ ಜೋಸೆಫ್ ಮೈಸೂರಲ್ಲಿ ನಾನು ಓದಿದ್ದು. ಅಲ್ಲಿಂದನೂ ಒಂದು ಶಿಸ್ತಿಗೆ ಮತ್ತು ಒಂದು ಬದ್ಧತೆಗೆ, ಏನಾದರೂ ಒಂದು ಒಳ್ಳೆ ಆ, ಮಕ್ಕಳು ಒಂದು ಒಳ್ಳೆ ವಾತಾವರಣದಲ್ಲಿ ಬೆಳಿಬೇಕಂತ ಹೇಳಿದ್ರೆ, ನನ್ನ ಒಂದು ವೈಯಕ್ತಿಕ ಸಲಹೆ ಅಂತ ಹೇಳಿದ್ರೆ, ನಮ್ಮ ಕ್ರಿಶ್ಚಿಯಾನಿಟಿ ಶಾಲೆಗಳಿಗೆ ಸೇರಿಸ್ಬೇಕು. ಯಾಕಂತ ಹೇಳಿದ್ರೆ ಒಂದು ಶಿಸ್ತು ಬದ್ಧತೆಯನ್ನ ಖಂಡಿತವಾಗಿಯೂ ಕಲಿಸ್ಕೊಡ್ತಾರೆ. ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು. ಆ, ಯಾ- ಸಲ ಸಲ ನನಗೆ ಯಾವಾಗಲೂ ಈ ಕ್ರಿಸ್ಮಸ್ ತಿಂಗಳು ಬಂದರೆ ನನಗೆ ತುಂಬ ಖುಷಿ ಅಂತ ಸ- ಸಂದರ್ಭ. ಯಾಕಂತ ಹೇಳಿದ್ರೆ, ಈಗ ಸಂಸದನಾಗಿದ್ದೀನಿ, ರಾಜಕೀಯಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಆ, ಪ್ರತಿ ಆ, ನಮ್ಮ ಕ್ರಿಶ್ಚಿಯನ್ಸ್ ಫ್ರೆಂಡ್ಸ್ ಮನೆಗೆ ಹೋಗೋದು, ಅಲ್ಲಿ ಕ್ರಿಬ್ ನೋಡೋದು, ಮತ್ತೆ ನಮ್ಮ ಕಡೆ ಅಲ್ಲಿ ಮೈಸೂರು ಕಡೆ ಎಲ್ಲ ಮಂತ್ಲಿ ಒನ್ಸ್ ಒನ್ಸ್ ಕಾರ್ಯಕ್ರಮ ಮಾಡ್ತಾರೆ. ಸ್ಯಾಂಟಾ ಕ್ಲಾಸ್ ಎಲ್ಲ ಬಂದು, ಆ, ಏನೋ ಏನೋ ಹೆಸರು ಕರೀತಾರೆ ಅದಕ್ಕೆ. ಆ ಅದಕ್ಕೆ ನಮ್ಮ ಫ್ರೆಂಡ್ಸ್ ಪ್ರತಿ ಸಲ ಕರೆಯೋರು. ಆ ಮಾಡ್ತಿದ್ದಂಥ ಸ್ವೀಟ್ಸ್ ಅದೆಲ್ಲ ತಿಂತಿದ್ದು, ಅದನ್ನ ನೋಡಿದ್ರೆ ತುಂಬ ಖುಷಿಯಾದಂತಹ ವಿಷಯ. ಇವತ್ತು ಆ, ಖಂಡಿತವಾಗಿ ಇವತ್ತು ಒಂದು ಪ್ರಾರಂಭಿಕ ಅಂತಲೇ ಹೇಳ್ಬೋದು. ಇವತ್ತಿಂದ ಒಂದು ಏನು ಈ ವರ್ಷದಿಂದ ಆ, ಒಂದು ಕ್ರೀಡೆಯನ್ನು ನಮ್ಮ ಏನು ಅನುದಾನಿತ ಶಾಲೆಗಳು ಮತ್ತು ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳನ್ನ ಒಂದು ಒಕ್ಕೂಟದಿಂದ ಇವತ್ತು ಕ್ರೀಡಾ ಸಂಸ್ಥೆ ಈ ವರ್ಷದಿಂದ ಪ್ರಾರಂಭ ಮಾಡಿದೆ. ಖಂಡಿತವಾಗಿಯೂ ಅದಕ್ಕೆ ನನ್ನ ಬೆಂಬಲ ಖಂಡಿತವಾಗಿಯೂ ಇರ್ತದೆ, ನನ್ನ ನಮ್ಮ ಸರ್ಕಾರದ ಪರವಾಗಿ ಖಂಡಿತವಾಗಿಯೂ ಇರ್ತದೆ ಅಂತ ಹೇಳ್ತಾ, ಆ, ಇವತ್ತು ಆ, ನಮ್ಮ ಫಾದರ್ಸ್ ಮಾತ ಬಗ್ಗೆ ಮಾತಾಡಬೇಕು. ಯಾಕಂತ ಹೇಳಿದ್ರೆ, ನಮ್ಮ ಆ, ಆ, ಪ್ಯಾಟ್ರಿಕ್ ಫಾದರ್ ಅಂತೂ ನನಗೆ ಮೊದಲನೇದಾಗಿ ಅವರೇ ಆ, ಆಶೀರ್ವಾದ ಮಾಡಿದ್ದು. ನನ್ನ ಸಂಸದನಾಗಿ ಚುನಾವಣೆಗೆ ನಿಂತ ಆ ಸಂದರ್ಭದಲ್ಲಿ ಮೊದಲನೇದಾಗಿ ನಾನು ಭೇಟಿ ಕೊಟ್ಟಿದ್ದೆ ನಮ್ಮ ಸೆಂಟ್ ಫಿಲೋಮಿನಾಸ್ ಚರ್ಚ್ಗೆ. ಆ, ಅವಾಗ ಒಂದು ಕಾರ್ಯಕ್ರಮ ನಡೀತಿತ್ತು. ಆ, ಅವರೊಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸದನಾಗಿ ಆಯ್ಕೆ ಆಗಿದ್ದೀನಿ. ಖಂಡಿತವಾಗಿಯೂ ಆ, ಕ್ರೈಸ್ತ ಸಮಾಜದ ಏಳಿಗೆಗಾಗಿ ಪ್ರಾಮಾಣಿಕವಾಗಿ ದುಡಿಯುವಂಥ ಕೆಲಸವನ್ನ ಮಾಡ್ತೀನಿ. ನಿಮ್ಮ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ದುಡಿಯುವಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಆ, ಜ- ಹೇಳ್ತಾ, ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಕ್ರಿಸ್ಮಸ್ ಅಂದರೆ ನಮ್ಮ ಆ, ಆ, ದೇವರಾದಂತಹ ಆ, ಯೇಸುವರ ಒಂದು ಹುಟ್ಟುಹಬ್ಬ, ಒಂದು ಪವಿತ್ರವಾದಂತಹ ದಿನ ಅಂತಲೇ ಹೇಳ್ಬೋದು. ಆ, ಬರೀ ಕ್ರಿಸ್ಮಸ್ಸು ಒಂದು ಸಮಾಜಕ್ಕೆ ಆ, ಸೀಮಿತವಂತಹ ಹಬ್ಬ ಅಲ್ಲ, ನಮಗೆಲ್ಲ ಆಚರಿಸುವಂತಹ ಹಬ್ಬ. ನನಗಂತೂ ಅತ್ಯಂತ ಖುಷಿಯಾಗಿರುವಂತಹ ಹಬ್ಬಗಳಲ್ಲಿ ಯಾವುದಾದ್ರು ಅಂತ ಹೇಳಿದ್ರೆ ನನಗೆ ಮೊದಲನೇದಾಗಿ, ಯಾಕಂದರೆ ನನಗೆ ಹ್ಮ್, ಹೇಳ್ತಾರೆ, ತಾಯಿ ಕೊಟ್ಟವ್ರನ್ನ ಮೊದಲು, ಶಿಕ್ಷಣ ಕೊಟ್ಟವ್ರನ್ನ ಮರಿಬಾರ್ದು, ನ- ಹೆತ್ತ ತಾಯಿಯನ್ನ ಮರಿಬಾರ್ದು, ಅನ್ನ ಕೊಟ್ಟವ್ರನ್ನ ಮರಿಬಾರ್ದು ಅಂತ. ಅದೇ ರೀತಿ ನಾನು ಎಲ್ಲಿ ಎಲ್ಲಿಂದ ಹುಟ್ಟಲ್ಲಿದ್ದವರು ಸಾವರೆಗೂ ನಾನು ಹೇಳೋದೊಂದೇ, ನಮ್ಮ ಸೆಂಟ್ ಜೋಸೆಫ್ ಸ್ಕೂಲ್ ಬಗ್ಗೆ. ನನಗೆ ಇವತ್ತು ಈ ವೇದಿಕೆ ಮುಖಾಂತರ ನಮ್ಮ ಸ್ಕೂಲ್ ಬಗ್ಗೆ ಹೇಳೋಕ್ಕೆ ನನಗೆ ತುಂಬ ಹೆಮ್ಮೆ ಆ, ಪಡುವಂಥ ವಿಷಯ ಆ, ಅಂತ ಹೇಳ್ತಾ, ಕ್ರೀಡಾ ಮಕ್ಕಳು ಎಲ್ಲರೂ ಆ, ಚೆನ್ನಾಗಿ ಕ್ರೀಡೆಯನ್ನು ಆಡಿ, ಖಂಡಿತವಾಗಿಯೂ ಸೋಲು ಗೆಲುವನ್ನು ಸಮವಾಗಿ ತಗೊಳ್ಳಿ ಅಂತ ಹೇಳ್ತಾ, ಈಗೊಂದು ಕ್ರೀಡೆ ಏನು ನಾವು ಇವತ್ತಿಂದ ಆಡ್ಕೊಂಡ್ಬಂದ್ರೆ ಮುಂದಕ್ಕೆ ನಮ್ಮ ದೇಹ ಆರೋಗ್ಯದಾಗಿರ್ಬೋದು, ಮಾನಸಿಕ ಆರೋಗ್ಯಕ್ಕಾಗಿರ್ಬೋದು, ಖಂಡಿತವಾಗಿಯೂ ಒಂದು ಒಳ್ಳೆಯ ಆ, ಏನಂತ ಹೇಳ್ತಾರಲ್ಲ, ಆ, ದೇಹಾರ್ಢ್ಯತೆ ಆಗಿರ್ಬೋದು, ಮ- ಮಾನಸಿಕ ಶಿಕ್ಷಣ ಆಗಿರ್ಬೋದು, ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ತಾ, ಆ, ಸೆಂಟ್ ಫಿಲೋಮಿನಾಸ್ ಅವರ ಒಂದು ಏನು ಇನ್ಸ್ಟಿಟ್ಯೂಷನ್ಗಾಗಿರ್ಬೋದು, ಏನೇ ರೀತಿಯ ಸಮಸ್ಯೆಗಳಿರ್ಬೋದು, ಖಂಡಿತವಾಗಿ ಅದನ್ನು ಬಗೆಹರಿಸೋ ಕೆಲಸವನ್ನ ನಾನು ಮಾಡ್ತೀನಿ. ಯಾವುದೇ ರೀತಿಯ ಆ, ಸರ್ಕಾರದ ಅನುದಾನದಲ್ಲಾಗಿರ್ಬೋದು, ಏನೇ ಮಾಡುವಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಈ ಕಾರ್ಯಕ್ರಮನ ನಮ್ಮೆಲ್ಲರ ಸಹಯೋಗದಿಂದ ಇನ್ನೂ ಚೆನ್ನಾಗಿ ಮಾಡುವಂತ ನಾನು ಹೇಳ್ತಾ, ನನ್ನ ಕಾರ್ಯಕ್ರಮಕ್ಕೆ ಕರೆಸಿ ಗೌರವಿಸಿ ಪ್ರೀತಿಸಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ನೀವೆಲ್ಲ ಈ ಸಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನಗೆ ಆಯ್ಕೆಯನ್ನು ಮಾಡಿದ್ದೀರಿ. ಖಂಡಿತವಾಗಿಯೂ ಆ ಆಯ್ಕೆಯ ಆ, ಅಭಿನಂದನೆಗಳನ್ನ ನಿಮಗೆ ಕೈ ಮುಗಿದು ನಾನು ಸಲ್ಲಿಸ್ತೇನೆ. ಜೊತೆಗೆ ನೀವು ಕೊಟ್ಟಿರುವಂಥ ಒಂದೊಂದು ಮತಕ್ಕೂ ಪ್ರಾಮಾಣಿಕವಾಗಿ ಇರುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ, ನನಗೆ ಇನ್ನೂ ಸುಮಾರು ಕಾರ್ಯಕ್ರಮಗಳಿದೆ, ಅದನ್ನೆಲ್ಲ ಮುಗಿಸ್ಬೇಕು. ಹಾಗಾಗಿ ಪೂಜ್ಯ ಫಾದರ್ಗಳ ವಿನಂತಿಯನ್ನು ಅವರ ಒಂದು ಕಾರ್ಯಕ್ರಮಕ್ಕೆ ಬೇರೆ ತೆರಳುವಂಥ ಅವರ ಒಂದು ವಿನಂತಿಸ್ತಾ, ಆ, ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಆದಷ್ಟು ನಾನು ಎಲ್ಲ ಚರ್ಚ್ಗಳಿಗೂ ಭೇಟಿ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ, ಶುಭಾಶಯಗಳನ್ನ ಕೋರ್ಬೇಕಂತ ಅನ್ಕೊಂಡಿದ್ದೀನಿ. ನಾನು ಚುನಾವಣೆ ಆದಾಗ್ಲಿಂದ ನಾನು ಮತ್ತೆ ಚರ್ಚ್ಗೆ ಬರೋಕ್ಕೆ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ದಿನ ಒಂದು ಅದೆಲ್ಲ ಇದೆಲ್ಲ ಒಂದು ಕಾರ್ಯಕ್ರಮಗಳು ಇದ್ದೇ ಇರ್ತದೆ. ಹಾಗಾಗಿ ನಾನು ಯಾವುದೇ ಚರ್ಚ್ಗಳಿಗೆ ಭೇಟಿ ಮಾಡಿ ಜನರಿಗೆ ಅಭಿನಂದನೆ ಸಲ್ಲಿಸಿಲ್ಲ. ಹಾಗಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತೆ ಜನವರಿ ಒಂದನೇ ತಾರೀಕು ಇರ್ಬೋದು, ಇಲ್ಲ ಮೂವತ್ತೊಂದು ಇರ್ಬೋದು, ಎರಡರಲ್ಲೂ ಒಂದು ದಿನ ನಾನು ಬಂದು ಪ್ರತಿಯೊಂದು ಚರ್ಚ್ಗಳಿಗೂ ಬಂದು ಅಭಿನಂದನೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತೀನಿ, ಶುಭಾಶಯ ಹೇಳುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಪವಿತ್ರವಾದಂತಹ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.